ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇಲ್ಲಿ ಅನಿರೀಕ್ಷಿತವಾಗಿ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ ಅಂತ ನೋಡೋಣ. ನಿಮಗೆ ಇದರಲ್ಲಿ 1 2 3 ಇಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ಅಂತ ನೋಡ್ಬೋದು. ಇಲ್ಲಿ ಕಲರ್ಸ್ಗಳನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವ ಕಲರ್ ರೆಸೊನೇಟ್ ಆಗ್ತಾ ಇದೆ ಅಂತ ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡ್ಕೊಂಡ ನಂತರ ಈ ಕಲರ್ಸ್ನ ಚೂಸ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನಿಮಗೆ ಏನು ಬದಲಾವಣೆಗಳು ಬರ್ತಾ ಇದೆ ಅಂತ, ಅನಿರೀಕ್ಷಿತವಾಗಿ ಏನು ಬರ್ತಾ ಇದೆ ನಿಮ್ಮ ಜೀವನಕ್ಕೆ ಅಂತ ನೋಡೋಣ. ಮತ್ತು ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಅಂತಲೂ ಕೂಡ ನೋಡೋಣ. ನಂಬರ್ 1 ಇಲ್ಲಿದೆ. ಯಾರೆಲ್ಲ ಚೂಸ್ ಮಾಡಿ ಇಟ್ಟಿದ್ದೀರಾ ಏಂಜಲ್ ಗೈಡೆನ್ಸ್ ನೋಡೋಣ. ಇಂಡಿಪೆಂಡೆಂಟ್ ಆಗಿರೋ ವ್ಯಕ್ತಿಗಳು ನೀವಾಗಿರ್ಬೋದು. ಇಲ್ಲಿ ತುಂಬ ಚಾಲೆಂಜಸ್ನ ಎದುರಿಸ್ತಾ ಇರ್ಬೋದು. ಪ್ರೀತಿ ವಿಚಾರದಲ್ಲೂ ಕೂಡ ತುಂಬ ಚಾಲೆಂಜಸ್ ಇದೆ. ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ಇಂಡಿಪೆಂಡೆಂಟಾಗಿ ಇದ್ಕೊಂಡು ನೀವೇನೋ ಒಂದು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೋದು. ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ವ್ಯಕ್ತಿಗಳು ನೀವಾಗಿರ್ಬೋದು. ಮತ್ತು ಇಂಡಿಪೆಂಡೆಂಟಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ. ತುಂಬ ಬುದ್ಧಿವಂತರು ಕೂಡ ನೀವಿದ್ದೀರಾ. ಸದ್ಯದ ಪರಿಸ್ಥಿತಿಲಿ ತುಂಬ ನೋವಾಗಿದೆ. ಪ್ರೀತಿ ವಿಚಾರದಲ್ಲಿ ತುಂಬ ನೋವಾಗಿರ್ಬೋದು. ಕೆಲವರಿಗೆ ಇಲ್ಲಿ ತುಂಬ ಆಪ್ಷನ್ಗಳು ಸಿಕ್ಕಿರುವಂಥದ್ದು, ಮುಂದೆನೂ ಕೂಡ ಸಿಗುವಂಥದ್ದು ಇದೆ. ಮುಂದೆ ಆಪ್ಷನ್ ಬರುವಂಥದ್ದು. ಇಂಡಿಪೆಂಡೆಂಟಾಗಿ ಯಾರಿದ್ದೀರಾ ಅವರಿಗೆ ಒಂದು ಆಪ್ಷನ್ ಬರುವಂಥದ್ದು ಇದೆ. ಪ್ರೀತಿ ವಿಚಾರದಲ್ಲಿ ತುಂಬ ಕನ್ಫ್ಯೂಷನ್ಸ್ ಯಾರಿಗಿದೆ, ತುಂಬ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಕೆಲವರು ಇಲ್ಲಿ ಪವರ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಮನಿ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಬಟ್ ಮೋರ್ ಇನ್ಫಾರ್ಮೇಷನ್ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ತುಂಬ ಚಾಲೆಂಜಸ್ ಇದೆ, ಅದನ್ನೆಲ್ಲ ತಿಳ್ಕೋಬೇಕು. ನಿಮ್ಮ ಮನಸ್ಸಿನ ಬಗ್ಗೆ ತುಂಬ ಯೋಚನೆನ ಮಾಡ್ತಾ ಇರ್ಬೋದು. ಯಾವುದ್ರ ಬಗ್ಗೆ ನಾನು ಇಲ್ಲಿ ಫೀಲ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗ್ದೇನೂ ಕೂಡ ಇಲ್ಲಿ ಇರ್ಬೋದು. ತುಂಬ ಕನ್ಫ್ಯೂಷನ್ಸು, ತುಂಬ ಚಾಲೆಂಜಸ್ ಮುಂದೆ ಬರುವಂಥದ್ದು ಇದೆ. ದಯವಿಟ್ಟು ಪ್ರೀತಿ ವಿಚಾರದಲ್ಲಿ ತುಂಬ ಚಾಲೆಂಜಸ್ ಬರುವಂಥ ಸಾಧ್ಯತೆ ಇದೆ, ಹುಷಾರಾಗಿ ಇರಿ. ಆಪ್ಷನ್ಗಳು ಬರುವಂಥದ್ದು ಇದೆ, ಅದನ್ನು ಸರಿಯಾಗಿ ಹ್ಯಾಂಡಲ್ ಮಾಡಿ ಅಂತಲೂ ಇದೆ. ನಂಬರ್ 1 ಅಂದರೆ ಇದನ್ನು ಯಾಕೆ ಚೂಸ್ ಮಾಡಿದ್ದೀರ, ತುಂಬ ಇಂಡಿಪೆಂಡೆಂಟಾಗಿ ಇರುವಂಥ ವ್ಯಕ್ತಿಗಳು. ಮತ್ತು ಕೆಲವರು ಪ್ರೀತಿ ವಿಚಾರದಲ್ಲಿ ಕನ್ಫ್ಯೂಷನ್ಸ್ ಇಟ್ಕೊಂಡಿರ್ಬೋದು. ಇವರನ್ನ ಮದುವೆ ಆಗಬೇಕಾ, ನಾನು ಇವರನ್ನ ಇಷ್ಟಪಡಬೇಕಾ, ಇವರಿಂದ ನನಗೆ ಮುಂದೆ ನನ್ನ ಜೀವನಕ್ಕೆ ಚೆನ್ನಾಗಿ ಆಗುತ್ತಾ, ತುಂಬ ಚಾಲೆಂಜಸ್ನ ಎದುರಿಸ್ತೀನ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಕೆಲವ್ರಿಗೆ ಯೋಚನೆ ಕೂಡ ಬರುವಂಥದ್ದು ಇದೆ. ತುಂಬ ಚಾಲೆಂಜಸ್, ಪ್ರೀತಿ ವಿಚಾರದಲ್ಲಿ ಚಾಲೆಂಜಸ್ ಬರುವಂಥ ಸಾಧ್ಯತೆ ಇದೆ. ಯೋಚನೆ ಮಾಡಬೇಡಿ. ಇದಕ್ಕೆ ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಸಿಗುತ್ತೆ ಅಂತ ನೋಡೋಣ. ನಂಬಿಕೆನ ಇಟ್ಕೊಳ್ಳಿ. ನೀವು ಅಂದ್ಕೊಂಡಿರುವಂಥ ವ್ಯಕ್ತಿಗಳಾಗಿರ್ಬೋದು, ಚಾಲೆಂಜಸ್ ನಿಮ್ಮ ಮುಂದಿನ ಜೀವನಕ್ಕೆ ಬರೋಲ್ಲ. ನಂಬಿಕೆನ ಇಟ್ಕೊಳ್ಳಿ. ನೀವು ಅಂದ್ಕೊಂಡಿರ್ಬೋದು, ನಾವು ಇದೇ ಥರ ಚಾಲೆಂಜಸ್ ಎದುರಿಸ್ತಾನೇ ಇರ್ತೀನಿ, ನನ್ನ ಜೀವನ ಬದಲಾಗೋಲ್ಲ, ನಾನು ಇಂಡಿಪೆಂಡೆಂಟಾಗೇ ಇರಬೇಕು ಅಂತ ಅಂದ್ಕೊಂಡಿರ್ಬೋದು. ಅದಕ್ಕೆ ನೋ ಅಂತ ಆನ್ಸರ್ ಬಂದಿರ್ಬೋದು. ನೀವು ಅಂದ್ಕೊಂಡಿರುವಂಥ ಪ್ರೀತಿ ಸಿಗುತ್ತಾ ಅಂದರೆ ಕೆಲವ್ರಿಗೆ ಅದಕ್ಕೂ ನೋ ಅಂತ ಇರ್ಬೋದು. ಕೆಲವ್ರಿಗೆ ಮಾತ್ರ ತುಂಬ ಚಾಲೆಂಜಸ್ ಹಿಂಗೆ ನನ್ನ ಜೀವನಕ್ಕೆ ಕಂಟಿನ್ಯೂ ಆಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ದುಡ್ಡು ಕೂಡ ಬರುವಂಥ ಸಾಧ್ಯತೆ ಇದೆಯಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ತುಂಬ ಸೌಂಡ್ ಪಾರ್ಟಿ ಕೆಲವರು ಇದ್ದೀರಾ ಇಲ್ಲಿ, ತುಂಬ ಪವರ್ ಇರುವಂಥ ವ್ಯಕ್ತಿಗಳು ಇಲ್ಲಿ ಇದ್ದೀರಾ ಅಂತಲೂ ಇದೆ. ಹಂಗಾಗಿ ತುಂಬ ನಿಮ್ಮ ಮನಸ್ಸು ತುಂಬ ನೋಡೋದಕ್ಕೆ ತುಂಬ ಸ್ಟ್ರಾಂಗ್ ಪರ್ಸನ್ ಇರ್ಬೋದು. ಕೆಲವರು ಇಲ್ಲಿ ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ರೂ ಕೂಡ ಅವರು ತುಂಬ ಒಳಗಡೆ ತುಂಬ ಸಾಫ್ಟಾಗಿ ಇರುವಂಥದ್ದು, ತುಂಬ ಪ್ರೀತಿನ ಕೊಡುವಂಥದ್ದು. ಒಬ್ಬ ವ್ಯಕ್ತಿ ಮೇಲೆ ನಂಬಿಕೆನ ಇಟ್ಟರೆ ಅವರು ಕೊನೆಯವರೆಗೂ ಕೂಡ ಅವ್ರ ಮೇಲೆ ತುಂಬ ನಂಬಿಕೆ ಇಟ್ಟಿರ್ತಾರೆ. ಮೋಸ ಮಾಡಿದ್ರೂ ಕೂಡ, ಯಾರೇ ಹೇಳಿದ್ರೂ ಕೂಡ ಆ ನಂಬಿಕೆನ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಇಲ್ಲಿ ಆ ವ್ಯಕ್ತಿಗಳು. ಈ ಥರ ಆಗಿರುವಂಥ ವ್ಯಕ್ತಿಗಳವರಾಗಿರ್ತಾರೆ. ಹಂಗಾಗಿ ತುಂಬ ಚಾಲೆಂಜಸ್ನ ಎದುರಿಸ್ತಾ ಇರೋದು ಅದಕ್ಕೇನೆ ಅಂತಲೂ ಇದೆ. ನಂಬಿಕೆನ ಇಟ್ಕೊಳ್ಳಿ. ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಸಾರಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಥಿಂಕ್ ಮಾಡೋದ್ರಿಂದನೂ ಕೂಡ ನೀವು ಭಯ ಪಡ್ತಾ ಇರುವಂಥದ್ದು ಎಂಡ್ ಆಗುತ್ತೆ. ನಂಬಿಕೆನ ಇಟ್ಕೊಳ್ಳಿ ಅಂತಲೂ ಇದೆ. ಕೆಲವೊಂದು ವಿಚಾರಕ್ಕೆ ನೋ ಅಂತಲೂ ಇರ್ಬೋದು. Thank you so much. Number 1 ಯಾರೆಲ್ಲ ಚೂಸ್ ಮಾಡಿದ್ದೀರಾ, ಧನ್ಯವಾದಗಳು. ಪೈಲ್ ನಂಬರ್ 2 ಯಾರು ಚೂಸ್ ಮಾಡಿದ್ರ? ಗ್ರೀನ್ ಕಲರ್. ಮೀನರಾಶಿಯವರು ಆಗಿರ್ಬೋದು, ಸಾರಿ, ಮಿಥುನ ರಾಶಿಯವರು ಆಗಿರ್ಬೋದು, ಮಕರ ರಾಶಿಯವರು ಇರ್ಬೋದು ಅಂತ ಫೀಲ್ ಆಗ್ತದೆ. ಆಸ್ತಿ ವಿಚಾರದಲ್ಲಿ ನಿಮ್ಮ ಜೀವನಕ್ಕೆ ಎಕ್ಸ್ಪೆಕ್ಟ್ ಮಾಡಿರ್ಬೋದು. ಒಂದು ಆಸ್ತಿ ವಿಚಾರವಾಗಿ ಫ್ಯಾಮಿಲಿಯಿಂದ ಏನೋ ಬರುವಂಥ ಸಾಧ್ಯತೆ ಇದೆ, ಅದರಲ್ಲಿ ಸಕ್ಸಸ್ ಆಗುತ್ತಾ? ಬಿಸ್ನೆಸ್ ವಿಚಾರದಲ್ಲಿ ಸಕ್ಸಸ್ ಕಾಣ್ತೀನಾ ಅಂತ ಯೋಚನೆ ಮಾಡ್ತಾ ಇರ್ಬೋದು, ಸಕ್ಸಸ್ ಕಾಣ್ತೀರಾ. ಮದುವೆ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರೆ ಮದುವೆ ಆಗುವಂಥ ಸೆಲೆಬ್ರೇಷನ್ ಕೂಡ ಬರುವಂಥ ಸಾಧ್ಯತೆ ಇದೆ. ಮತ್ತು ನೀವು ತುಂಬ ಮೆಂಟಲಿ ಕ್ಲಿಯರಾಗಿ ಇರಬೇಕು ಅಂತಲೂ ಇದೆ. ಕ್ಲಿಯರ್ ಆಗಿರಬೇಕು. ಏನೋ ಐಡಿಯಾಸ್ಗಳನ್ನು ಮಾಡ್ತಾ ಇದ್ದೀರಾ ಈ ವಿಚಾರವಾಗಿ, ಮದುವೆ ವಿಚಾರವಾಗಿ, ಆಸ್ತಿ ವಿಚಾರವಾಗಿ, ಫ್ಯಾಮಿಲಿ ವಿಚಾರವಾಗಿ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ನಂಬರ್ 2 ಯಾರೆಲ್ಲ ತೊಗೊಂಡಿದ್ದೀರಾ, ಫ್ಯಾಮಿಲಿ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಆಸ್ತಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಬಿಸ್ನೆಸ್ಸಲ್ಲೂ ಕೂಡ ಗ್ರೋತನ್ನು ಕಾಣ್ತೀರಾ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಮದುವೆ ಕೂಡ ಯಾರೆಲ್ಲ ಆಗಿಲ್ಲ ಅವ್ರಿಗೆ ಮದುವೆ ಆಗುವಂಥದ್ದು ಇದೆ. ಮತ್ತು ಫ್ಯಾಮಿಲಿ ವಿಚಾರವಾಗಿ ಕೆಲವರು ಬ್ಯಾಲೆನ್ಸಿಂಗ್ ಮಾಡ್ತಾ ಇರ್ಬೋದು. ಮತ್ತು ಬ್ಯಾಲೆನ್ಸಿಂಗ್ ಯಾರೆಲ್ಲ ಮಾಡ್ತಾ ಇದ್ದೀರಾ ಅದನ್ನು ಕ್ಲಿಯರಾಗಿ ಮೆಂಟಲಿ ನೀವು ಕ್ಲಿಯರ್ ಆಗಬೇಕು, ಸ್ಟ್ರಾಂಗ್ ಆಗಬೇಕು. ತುಂಬ ಪವರ್ ಇರುವಂಥದ್ದು ನಿಮಗೆ ನೀವು ಅಂದ್ಕೊಂಡ್ರೆ ಸಾಲಲ್ಲ, ಅದು ಬೇರೆಯವರಿಂದನೂ ಕೂಡ ಅದು ಬರಬೇಕು. ಬಟ್ ಇಲ್ಲಿ ನೀವೇ ತುಂಬ ಸ್ಟ್ರಾಂಗ್ ಪರ್ಸನ್ನು, ಆನೆಸ್ಟ್ ಪರ್ಸನ್ನು, ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ, ನಾನು ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅದು ನಿಮ್ಮ ಮೈಂಡಲ್ಲೇ ಅಷ್ಟೇ ಇರೋದ್ರಿಂದ ಅದು ನಿಜವಾಗಿ ಇಲ್ಲ. ನೀವು ತುಂಬ ಅಂದ್ಕೊಂಡಿರ್ಬೋದು ಇಲ್ಲಿ ಕೆಲವರು ನಾನು ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀನಿ ಅಂತ, ಆ ಥರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ ಇಲ್ಲಿ, ಆಯಿತಾ? ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ರೂ ಕೂಡ ಒಂದಿಷ್ಟು ಕನ್ಫ್ಯೂಷನ್ಸನ್ನು ಇಟ್ಕೊಂಡಿದ್ದೀರಾ. ನೀವು ಆನೆಸ್ಟಾಗಿದ್ರೂ ಕೂಡ ಒಂದಿಷ್ಟು ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇರ್ಬೋದು, ಮತ್ತು ಐಡಿಯಾಗಳನ್ನು ಮಾಡ್ತಾ ಇರ್ಬೋದು. ಒಂದು ಗುಡ್ ನ್ಯೂಸ್ ಕೂಡ ನಿಮ್ಮ ಜೀವನಕ್ಕೆ ಬರುವಂಥದ್ದು, ಗುಡ್ ನ್ಯೂಸ್ ಕೂಡ ಬರ್ತಾ ಇದೆ. ಗುಡ್ ನ್ಯೂಸ್ ಕೇಳ್ತೀರಾ, ನೀವು ಅಂದ್ಕೊಂಡಿರ್ಬೋದು, ನೀವು ಯಾವ ಥರ ಎಕ್ಸ್ಪೆಕ್ಟ್ ಮಾಡಿದ್ರಿ ಅದೇ ರೀತಿ ಒಂದು ಗುಡ್ ನ್ಯೂಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ಮದುವೆ ವಿಚಾರದಲ್ಲಿ, ಫ್ಯಾಮಿಲಿ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಥಿಂಕ್ ಮಾಡ್ತಾ ಇದ್ದೀರಾ, ಕೆಲವರು ಇಲ್ಲಿ ಕೂಲಾಗಿ ಯೋಚನೆ ಮಾಡ್ತಾ ಇರ್ಬೋದು, ಕೂಲಾಗಿ ಇರ್ಬೋದು, ಇವತ್ತು ಸರಿ ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೋದು, ನಾಳೆ ಸರಿ ಹೋಗುತ್ತೆ, ಇವತ್ತು ಸರಿ ಹೋಗುತ್ತೆ, ಯಾವ ಥರ ಐಡಿಯಾನ ಮಾಡಬೇಕು ನಾನು ಅಂತ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ತುಂಬ ಯಂಗ್ ಪರ್ಸನ್ ಇದ್ದೀರಾ ನೀವು, ತುಂಬ ಯಂಗ್ ಪರ್ಸನ್ ಕೂಡ ಇದ್ದೀರಾ ಇಲ್ಲಿ, ಚೈಲ್ಡ್ ಪರ್ಸನ್ ಕೂಡ ಇದ್ದೀರಾ ಇಲ್ಲಿ. ಮತ್ತು ತುಂಬ ತುಂಬ ಪ್ರೀತಿನ ಕೊಡುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ಬೇರೆಯವ್ರಿಗೂ ಕೂಡ ತುಂಬ ಪ್ರೀತಿನ ಕೊಡ್ತೀರಾ, ತುಂಬ ಜಾಸ್ತಿ ಇಲ್ಲಿ ಮಾತಾಡ್ತೀರಾ ಅಂತಲೂ ಇಲ್ಲಿ ಇದೆ. ತುಂಬ ಜಾಸ್ತಿ ಮಾತಾಡ್ತೀರಾ, ನಿಮ್ಮ ಮೈಂಡಲ್ಲಿ ತುಂಬ ಕನ್ಫ್ಯೂಷನ್ಸ್ಗಳು ಜಾಸ್ತಿ ಇದೆ. ಒಂದು ಸ್ವಲ್ಪ ಈಗೋನೂ ಕೂಡ ನಿಮಗೆ ಇದೆ ಅಂತಲೂ ಇದೆ. ಹಂಗಾಗಿ ಒಂದು ಸ್ವಲ್ಪ ಇಂಟೆಲಿಜೆಂಟ್ ಇದ್ದೀರಾ ನೀವು, ತುಂಬ ಇಂಟೆಲಿಜೆಂಟ್ ಇದ್ದೀರಾ. ಆಸ್ತಿ ವಿಚಾರದಲ್ಲಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅವ್ರಿಗೂ ಕೂಡ ಆಸ್ತಿ ಬರುವಂಥದ್ದು, ಫ್ಯಾಮಿಲಿ, ನಿಮ್ಮ ಮನೆಗೆ ಯಾರೋ ಫ್ಯಾಮಿಲಿ ಬರುವಂಥದ್ದು ಇದೆ. ಮದುವೆ ವಿಚಾರಗಳನ್ನು ಮಾತಾಡುವಂಥದ್ದು, ಮನೆ ತಗೊಳ್ಳುವಂಥದ್ದು, ಇಲ್ಲ ಬೇರೆ ಮನೆಗೆ ಹೋಗುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಸಡನ್ನಾಗಿ ಮನೆ ಚೇಂಜ್ ಮಾಡುವಂಥದ್ದು, ಮನೆ ತಗೊಳ್ಳುವಂಥದ್ದು, ಸೆಲೆಬ್ರೇಟ್ ಮಾಡುವಂಥದ್ದು, ಮದುವೆ ಆಗುವಂಥದ್ದು ಇಲ್ಲಿ ಇದೆ. ಪರ್ಫೆಕ್ಟಿಂಗ್ ಟೈಮ್, ಯಾವಾಗ ಟೈಮ್ ಬರುತ್ತೆ, ಯಾವಾಗ ಬರುತ್ತೆ, ಇದೆಲ್ಲ ಯಾವಾಗ ಆಗುತ್ತೆ, ಬರೀ ನನ್ನ ಯೋಚನೆಗಳೇ ಆಗಿದ್ದಾವೆ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಪರ್ಫೆಕ್ಟಿಂಗ್ ಟೈಮ್ ಬರ್ತಾ ಇದೆ, ಬಿಗ್ ಹ್ಯಾಪಿ ಚೇಂಜಸ್ ಕೂಡ ಬರುವಂಥದ್ದು ಇದೆ. ಆ ಟೈಮ್ ಬಂದ ತಕ್ಷಣ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ನೆರವೇರುತ್ತೆ. ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಅನಿರೀಕ್ಷಿತವಾಗಿ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಿಮಗೆ ಒಂದು ಗುಡ್ ನ್ಯೂಸ್ ಕೇಳ್ತೀರಾ, ಬಿಗ್ ಹ್ಯಾಪಿ ಚೇಂಜಸನ್ನು ಕೇಳ್ತೀರಾ. ಇಲ್ಲಿ ಆ ಟೈಮ್ ಬರ್ತಾ ಇದೆ ಅಂತಲೂ ಇದೆ. Thank you so much. Pile number 2 ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವ್ರಿಗೆ, ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.
ನಂಬರ್ 3 ಯಾರೆಲ್ಲ ಚೂಸ್ ಮಾಡಿದ್ರಿ? ನಂಬರ್ 3 ಪರ್ಪಲ್ ಕಲರ್ದು ನಂಬರ್ಸ್ ಇದೆ. ಯಾರೆಲ್ಲ ಚೂಸ್ ಮಾಡಿದ್ರಿ? ಅನಿರೀಕ್ಷಿತವಾಗಿ ನಿಮಗೆ ಯಾವುದೋ ಒಂದು ನ್ಯಾಯದ ವಿಚಾರವಾಗಿ, ನ್ಯಾಯದ ವಿಚಾರ ಅಂದರೆ ಮೋಸ್ಟ್ಲಿ ಕೋರ್ಟ್ ಕಚೇರಿ ವಿಚಾರವಾಗಿ ಇರ್ಬೋದು. ಇಲ್ಲಿ ನ್ಯಾಯದ ಮುಖಾಂತರ ನಿಮಗೆ ಒಂದಿಷ್ಟು ಆನ್ಸರ್ಗಳು ಸಿಗಬೇಕಾಗಿದೆ. ಕೋರ್ಟ್ ವಿಚಾರವಾಗಿ ಹೋಗಬೇಕಾಗಿದೆ. ಫೈನಾನ್ಷಿಯಲಿ ವಿಚಾರವಾಗಿ ಕೋರ್ಟ್ ಯಾರೆಲ್ಲ ಅಲೀತಾ ಇದ್ದೀರಾ, ಓಡಾಟ ನಡೆಸ್ತಾ ಇದ್ದೀರಾ, ಬ್ಯಾಲೆನ್ಸಿಂಗ್ ಮಾಡ್ತಾ ಇದ್ದೀರಾ, ಅವರು ಯಾಕೆ ಈ ಥರ ನನಗೆ ಕನ್ಫ್ಯೂಷನ್ಸ್ ಇದೆ ಅಂದರೆ ಒಂದಿಷ್ಟು ಕರ್ಮಗಳು ಇದ್ವು ಇಷ್ಟು ದಿನ, ಅದಕ್ಕೆ ಒಂದು ನ್ಯಾಯ ಸಿಗುವಂಥದ್ದು ಇದೆ. ಆ್ಯಕ್ಷನನ್ನು ತಗೊಳ್ಳಿ ನೀವು. ಕೆಲವರು ಇಲ್ಲಿ ಆ್ಯಕ್ಷನನ್ನು ತಗೋಬೇಕಾಗಿದೆ ಅಂತಲೂ ಇದೆ. ಕೆಲವ್ರಿಗೆ ಇಲ್ಲಿ ಪೈಲ್ ನಂಬರ್ 3 ಯಾರು ಚೂಸ್ ಮಾಡಿದ್ರಿ ಅವ್ರಿಗೆ ಎಲ್ಲ ಆಲ್ರೌಂಡ್ ಗೊತ್ತಿದೆ, ಸಕ್ಸಸ್ ಇದೆ. ನೀವು ಯೋಚನೆ ಮಾಡ್ತಾ ಇರುವಂಥದ್ದು ಆ will power ನಿಮಗೆ ಗೊತ್ತಿದೆ, ನಿಮ್ಮ ಬಗ್ಗೆ ನಿಮಗೆ ಗೊತ್ತಿದ್ರೂ ಕೂಡ ನೀವು ಅದ್ರ ಕಡೆ ಗಮನನ ಕೊಡ್ತಾ ಇಲ್ಲ ಅಂತಲೂ ಇಲ್ಲಿ ಇದೆ. ತುಂಬ ಮುಂದೆ ನೀವು ದೊಡ್ಡ ಮೆಜಿಷಿಯನ್ ಆಗುವಂಥ ಸಾಧ್ಯತೆ ಕೂಡ ಇದೆ, ಎಲ್ಲ ತಿಳ್ಕೊಳ್ಳುವಂಥ ಸಾಧ್ಯತೆ ಇದೆ. ಕನ್ಫ್ಯೂಷನ್ಸ್ ಯಾರಿಗಿದೆ ತುಂಬ ಸಕ್ಸಸ್ ಕಾಣ್ತಾರೆ. ಈ ವಿಚಾರವಾಗಿ, ನ್ಯಾಯದ ವಿಚಾರವಾಗಿ, ಕೋರ್ಟ್ ಕಚೇರಿ ವಿಚಾರವಾಗಿ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ನೀವು ಒಳ್ಳೆ ಕೆಲಸಗಳನ್ನು ಮಾಡಿದ್ದಲ್ಲಿ, ನಿಮ್ಮ ಪರ ನ್ಯಾಯ ಇದೆ ಅಂದಿದ್ದಲ್ಲಿ ಅದು ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಯೋಚನೆನ ಮಾಡಬೇಡಿ. ಕೆಲವ್ರಿಗೆ ಯಾಕೆ ನಿಮಗೆ ಸಕ್ಸಸ್ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಎಲ್ಲ ಗೊತ್ತಿದ್ರೂ, ಎಲ್ಲ ತಿಳಿದಿದ್ರೂ ಕೂಡ ಮುಂದೆ ತಿಳ್ಕೊಳ್ಳುವಂಥ ಸಾಧ್ಯತೆ ಇದೆ. ಕೆಲವರು ಎಲ್ಲ ತಿಳಿದ್ರೂ ಕೂಡ ಇಲ್ಲಿ ನನ್ನ ಜೀವನಕ್ಕೆ ಸಕ್ಸಸ್ ಬರ್ತಾ ಇಲ್ಲ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಎಲ್ಲ ಗೊತ್ತಿದ್ರೂ ನಾನು ಏನೂ ಅಚೀವ್ ಮಾಡೋಕ್ಕಾಗ್ತಿಲ್ಲ ಅಂತ ಪೈಲ್ ನಂಬರ್ 3 ಯೋಚನೆ ಮಾಡ್ತಾ ಇರ್ಬೋದು. ಮುಂದಿನ ಜೀವನದಲ್ಲಿ, ಮುಂದಿನ ಟೈಮಲ್ಲಿ, ಮುಂದಿನ ಬೆಳವಣಿಗೆ, ಮುಂದಿನ ದಿನಗಳಲ್ಲಿ ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಆಗ್ತಾ ಇದ್ದೀರಾ. ಏನೋ ಒಂದು ಅಚೀವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು, ಪ್ರಯಾಣ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿರ್ಬೋದು, ಎಲ್ಲೋ ಪ್ರಯಾಣ ಕೂಡ ಮಾಡಿ ಹೋಗುವಂಥದ್ದು ಇದೆ, ಸಕ್ಸಸ್ ಕಾಣುವಂಥದ್ದು ಇದೆ. ಮತ್ತು ಇಲ್ಲಿ ಮದುವೆ ಆಗುವಂಥದ್ದು ಇದೆ, ಮದುವೆ ಕೂಡ ಆಗುವಂಥ ಸಾಧ್ಯತೆ ಇದೆ. ಪೈಲ್ ನಂಬರ್ 3 ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದರೆ ಮದುವೆ ಆಗಬೇಕು ಅಂತ, ಅವ್ರಿಗೆ ಮದುವೆ ಕೂಡ ಆಗುವಂಥದ್ದು ಇದೆ. ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀರ, ಕಾನ್ಫಿಡೆಂಟಾಗಿ ಇರಿ, ನೀವು ಸ್ಟ್ರೆಂತಾಗಿ ಇರಬೇಕು. ಹೇಗೆ ನಾನು ಅನ್ನೋದನ್ನು ತಿಳ್ಕೊಳ್ಳಿ, ನೀವು ಮಾಡ್ತಾ ಇರೋದು ಸರಿನಾ ತಪ್ಪಾ ಅನ್ನೋದು ಯೋಚನೆನ ಮಾಡ್ಕೊಳ್ಳಿ ಅಂತಲೂ ಇದೆ. ಇಲ್ಲಿ ಇನ್ನು 6 ವಾರಗಳಲ್ಲಿ ಏನೋ ಒಂದು ಬದಲಾವಣೆಗಳು ಆಗ್ಬೋದು. ನೀವು ಅಂದ್ಕೊಂಡಿರೋದನ್ನು ನೀವು ಮಾಡ್ಬೋದು 6 ವಾರದಲ್ಲಿ ಅಂತಲೂ ಇಲ್ಲಿ ಇದೆ. ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಮತ್ತು ಅಂತ ನೋಡೋಣಂತೆ. ಒಂದಿಷ್ಟು ಆ್ಯಕ್ಷನ್ ತಗೋಬೇಕಾಗಿದೆ. ನೀವು ತುಂಬ ಸಕ್ಸಸ್ ಕಾಣಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಮತ್ತು ಇಲ್ಲಿ ಏನು ಇಲ್ಲಿ ಯಾರ್ದೋ ಒಂದು ಮೆಜಿಷನ್ ಕೈವಾಡ ಇದೆ ಅಂತಲೂ ಇದೆ. ಮೆಜಿಷನ್ ಕೈವಾಡದಿಂದನೂ ನೀವು ಸಕ್ಸಸ್ಸನ್ನು ಕಾಣೋದಕ್ಕೆ ಆಗ್ತಾ ಇಲ್ಲ. ಏನೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರ್ಬೋದು, ಇಲ್ಲ ಮೆಜಿಷನ್ ಎನರ್ಜಿ ಇರ್ಬೋದು. ಹಂಗಾಗಿ ನೀವು ಅಂದ್ಕೊಂಡಿರೋದನ್ನು ನೀವು ಮಾಡೋಕ್ಕೆ ಆಗ್ತಾಯಿಲ್ಲ. ನೀವು ಹೋಗಬೇಕು ಅಂತ ಅಂದ್ಕೊಂಡಿರುವಂಥ ದಾರಿ ಸರಿ ಹೋಗ್ತಾ ಇಲ್ಲ. ಬಟ್ ಮುಂದಿನ ದಿನಗಳಲ್ಲಿ ನೀವು ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನೀವೆಲ್ಲ ತಿಳ್ಕೊಳ್ಳೋವಂಥದ್ದು ಇದೆ, ನ್ಯಾಯ ಸಿಗುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಒಂದು ನ್ಯಾಯ ಸಿಗುತ್ತೆ. ನೀವು ಅಂದ್ಕೊಂಡಿರೋದನ್ನು ನೀವು ಮಾಡೇ ಮಾಡ್ತೀರಾ, ನೀವು ಗೋಲನ್ನು ತಲುಪೇ ತಲುಪ್ತೀರಾ ಅಂತಲೂ ಇಲ್ಲಿ ಇದೆ. ಏಂಜಲ್ಸ್ ಕಡೆಯಿಂದ ಏನಂದರೆ ಕಾಂಪ್ರಮೈಸ್, ಕೆಲವರು ವಿಚಾರದಲ್ಲಿ ಕಾಂಪ್ರಮೈಸ್ ಕೂಡ ಆಗುವಂಥದ್ದು ಇದೆ. ಪ್ರೀತಿ ವಿಚಾರವಾಗಿ ಆಗಿರ್ಬೋದು, ಇಲ್ಲಿ ದುಡ್ಡಿನ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ, ನಿಮ್ಮ ಮನಸ್ಸಿಗೆ ಮೈಂಡಿಗೆ ಏನೇನು ಬೇಕಾಗಿದೆ ಅದಕ್ಕೆ ಒಂದು ಕಾಂಪ್ರಮೈಸ್ ಮಾಡ್ಕೋಬೋದು. ದುಡ್ಡಿನ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾಯಿದ್ರೋ ದುಡ್ಡು ಸಿಗುವಂಥದ್ದು ಇದೆ. ಮತ್ತು ಪ್ರೀತಿ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ನನ್ನ ಪರ್ಸನ್ ಬರ್ತಾರಾ ವಾಪಸ್, ನನಗೆ ಅದಕ್ಕೆ ನ್ಯಾಯ ಸಿಗುತ್ತಾ ಅಂತ ಯೋಚನೆ ಮಾಡ್ತಾಯಿದ್ರೆ ಅವರು ಕೂಡ ಬರುವಂಥ ಸಾಧ್ಯತೆ ಇದೆ. ಮೈಂಡಲ್ಲಿ ತುಂಬ ಸ್ಟ್ರೆಸ್ಸಲ್ಲಿ ಯಾರಿದ್ದೀರಾ ಅದು ಅವ್ರಿಗೂ ಕೂಡ ಒಂದು ಸ್ಟ್ರೆಸ್ ರಿಲೀಫ್ ಆಗುವಂಥದ್ದು ಇದೆ. ಕೆಲವು ದಿನಗಳಲ್ಲಿ ಕೆಲವರು ಇಲ್ಲಿ ಎಷ್ಟು ದಿನ ಅಂತಲೂ ಕೇಳ್ತಾ ಇರ್ಬೋದು, 6 ಮಂತ್ಸ್, 6 ವಾರಗಳಲ್ಲಿ ಇರ್ಬೋದು ಅಂತಲೂ ಇದೆ. ಮತ್ತು ಕಾಂಪ್ರಮೈಸ್ ಮಾಡ್ಕೊಳ್ಳಿ, ನಂಬಿಕೆನ ಇಟ್ಕೊಳ್ಳಿ. ಫಸ್ಟು ಬಿ ಅಸರ್ಟಿವ್ ಆಗಿ ಇರಬೇಕಾಗಿದೆ. ನೀವು ತುಂಬ ಸ್ಟ್ರಾಂಗ್ ಆಗಿ ಇರಬೇಕಾಗಿದೆ, ನಂಬಿಕೆಯಿಂದ ಇರಬೇಕಾಗಿದೆ. ಫಸ್ಟು ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೋಬೇಕಾಗಿದೆ, ಧೈರ್ಯದಿಂದ ಇರಬೇಕು. ಕಾಂಪ್ರಮೈಸ್ ಕೂಡ ಮಾಡ್ಕೋಬೋದು ನೀವು ಅಂತಲೂ ಇಲ್ಲಿ ಇದೆ. Thank you so much. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.